Hey all, welcome back to the channel Anu's Lifestyle. ಇವತ್ತಿನ ಬ್ಲಾಗ್ ಏನಪ್ಪ ಅಂತಂದರೆ, ಇವತ್ತು ಮನೆ ದೇವ್ರ ಹಬ್ಬ ಇತ್ತು. ಹಾಗಾಗಿ ಹೆಂಗೋ ಹೊರಗಡೆ ಹೋಗ್ತಾ ಇದ್ದೀನಲ್ಲ, ಇವತ್ತು ಸ್ವಲ್ಪ ನನಗೂ ಚೇಂಜಸ್ ಇರುತ್ತೆ ವ್ಲಾಗ್, ನನ್ನ ವ್ಲಾಗ್ ನೋಡೋರ್ಗೂ ಚೇಂಜಸ್ ಇರುತ್ತೆ ಅಂದ್ಬಿಟ್ಟು ವ್ಲಾಗ್ ಮಾಡೋಣ ಅಂತ ಮಾರ್ನಿಂಗ್ ಎಲ್ಲ ಕೆಲಸ ಮುಗಿಸಿ ದೇವ್ರ ಪೂಜೆ ಸಹ ಆಗಿದೆ. ಇದೆಲ್ಲ ಮುಗಿಸ್ಕೊಂಡು ಮನೆ ದೇವ್ರ ದೇವಸ್ಥಾನಕ್ಕೆ ಹೋಗಬೇಕು. ಆಮೇಲೆ ಬಂದು ಮನೇಲಿ ಏನಾದರೂ ಇವತ್ತು ಉಪವಾಸ ಇರ್ತಾರೆ ಹಸ್ಬೆಂಡು, ಅವ್ರಿಗೇನಾದರೂ ಮಾಡಿಕೊಡ್ಬೇಕು. ಬನ್ನಿ, ಇವತ್ತಿನ ದಿನ ಎಲ್ಲ ಹೇಗೆ ಹೋಗುತ್ತೆ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ವ್ಲಾಗ್ ಯಾರು ನೋಡ್ತಾ ಇರೋ, ವ್ಲಾಗ್ ಸ್ವಲ್ಪ ಆದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಹಬ್ಬ ಅಂದ್ರೇ ಒಂಥರ ಹಬ್ಬ. ಯಾವಾಗಲೂ ನಮ್ಮ ಯಜಮಾನ್ರು ತೋರಣ ಕಟ್ತಾಯಿದ್ರು. ಈ ಸರ್ತಿ ಅವರು ಕಾಲು ಸ್ವಲ್ಪ ಏಟಾಗಿರೋದ್ರಿಂದ ಹೋಗಿ ತೋರಣನೂ ಮಾವಿನ ಸೊಪ್ಪೆಲ್ಲ ಏನೂ ತೊಗೊಂಬಂದಿಲ್ಲ. ಹಾಗಾಗಿ ಇರೋದ್ರಲ್ಲೇ ಮಾಡಿ ಪೂಜೆ ಮಾಡಿ ಮುಗಿಸಿ ಈಗ ಎಲ್ಲರೂ ರೆಡಿಯಾಗಿ ದೇವಸ್ಥಾನಕ್ಕೆ ಹೊರಟಿದ್ವಿ. ಇಷ್ಟು ವರ್ಷ ಆಲ್ಮೋಸ್ಟ್ ಏಯ್ಟ್ ಇಯರ್ಸಿಂದ ನಾವು ಇದೇ ಫಸ್ಟ್ ಟೈಮ್ ಅನಿಸುತ್ತೆ ಇಷ್ಟು ಲೇಟಾಗಿ ಹೋಗ್ತಿರೋದು. ಮನೆ ಬಿಡೋಕ್ಕೆ ಒನ್ ಒಂದು ಗಂಟೆ ಆಗಿಬಿಟ್ಟಿತ್ತು. ಮನೆ ಬಿಡೋಕೆ ಅಂದರೆ ದೇವಸ್ಥಾನ ರೀಚ್ ಆಗೋಷ್ಟ್ರಲ್ಲಿ ಒಂದು ಗಂಟೆ ಆಗಿತ್ತು. ಮಕ್ಕಳು ಹೋಗ್ತಾ ಅವ್ರಿಗೇನಾದ್ರು ಕೊಡ್ಸೋಣ ಅಂದ್ಬಿಟ್ಟು ಚಕ್ಲಿ ತೊಗೊಂಡು ಅವ್ರಿಗೆ ಒಂದೊಂದು ಚಕ್ಲಿ ಕೊಟ್ಬಿಟ್ಟು ತಿನ್ನಿಸ್ಕೊಂಡು ಕರ್ಕೊಂಡು ಹೋಗ್ತಾಯಿದ್ದೆ.
ಚಲೋ.
ಹಬ್ಬಿ ಆಲ್ರೆಡಿ ನನ್ನ ಮೇಲೆ ಫುಲ್ಲು ಗರಂ ಆಗಿಬಿಟ್ಟಿದ್ರು, ಲೇಟ್ ಮಾಡಿದೆ ಲೇಟ್ ಮಾಡಿದೆ ಅಂತ.
ಹೆಂಗಮ್ಮ ಅಗಿಯೋದು? ಹೆಂಗ್ ಅಗಿಯೋದು?
ನನ್ನ ಫೈವ್ ಮಿನಿಟ್ಸ್ ಲೇಟ್ ಆಗಿದ್ದಕ್ಕೇ ಎಷ್ಟೊಂದು ಕೂಗಾಡ್ಬಿಟ್ರು.
ಹಂಗ ಹಂಗ
it's okay, ಪರವಾಗಿಲ್ಲ. ನನ್ನ ಮೇಲೆ ಕೂಗಾಡಿದೆ, ನಾನು ಅವ್ರ ಮೇಲೆ ಕೂಗಾಡಿದೆ, ಇನ್ಯಾರ ಮೇಲೆ ಕೂಗಾಡೋಣ. ಇವಾಗ ಮನೆ ದೇವ್ರ ದೇವಸ್ಥಾನಕ್ಕೆ ಹೋಗ್ತಾಯಿದ್ದೀನಿ, ಬನ್ನಿ ಹೇಗೆ ಹೋಗುತ್ತೆ ಅಂತ ತೋರಿಸ್ತೀನಿ. ಈ ಕಡೆ ನನ್ನ ಮಕ್ಕಳಂತೂ ಫುಲ್ಲು ಎಂಜಾಯ್ ಮಾಡಿಕೊಂಡು ಆರಾಮಾಗಿ ಕೂತ್ಕೊಂಡಿದ್ರು. ಇಷ್ಟೇ ಸಾಕು ನನಗಂತೂ, ತುಂಬ ಟಾರ್ಚರ್ ಕೊಟ್ಬಿಟ್ರೆ ಆಗಲ್ಲ ತಡ್ಕೊಳ್ಳೋಕ್ಕೆ. ಅಲ್ಲಿಂದ ಬರ್ತಾಯಿದ್ದಂಗೆ ಫಸ್ಟು ನಾವು ದೇವಸ್ಥಾನಕ್ಕೆ ಹೋಗೋಕ್ಕೆ ಮುಂಚೆ ನಾವು ವರ್ಷಕ್ಕೊಂದು ಸರ್ತಿ ನಾಗರು ಮಾಡ್ತೀವಿ. ನಾಗರು ಅಂತಂದರೆ ಏನಂತಾರೆ, ನಾಗರ ದೇವತೆಗಳಿಗೆ ಪೂಜೆ ಮಾಡೋದು. ಹಾಗಾಗಿ ನಾವು ಮನೆ ದೇವ್ರ ಪೂಜೆ ದಿವಸನೇ ಮಾಡೋದು. ಹಾಗಾಗಿ ಅಲ್ಲಿಗೆ ಬಂದಿದ್ವಿ. ಅಲ್ಲಿ ಫಸ್ಟು ಕಾರ್ ಆಗಲಿ ಗಾಡಿ ಯಾವುದು ಹೋಗಲ್ಲ ಆ ಪ್ಲೇಸ್ಗೆ. ಅಲ್ಲಿಂದ ಬೈ ವಾಕೇ ಹೋಗಬೇಕು. ಈ ಕಡೆ ನಾನು ಶಾರುನ್ ಕರ್ಕೊಂಡು, ಹಬ್ಬಿ ಬಂದು ಪುನರ್ವಿನ್ ಕರ್ಕೊಂಡು ಹೊರಟ್ವಿ.
ಮುಂದೆ ನೋಡ್ಕೊಂಡು ನಡಿಮಾ.
ಮುಳ್ದಾರಿ, ಹಂಗಾಗಿ ನಮ್ಮ ಯಜಮಾನ್ರು ದೇವಸ್ಥಾನಕ್ಕೆ ಹೋಗೋವಾಗೆಲ್ಲ ಚಪ್ಪಲಿ ಹಾಕ್ಕೊಬರಲ್ಲ, ಮಗುನ ಎತ್ಕೋಬೇಡ, ಅವಳನ್ನ ಸ್ವಲ್ಪ ನಡೆಯೋದು ರೂಢಿ ಆಗಲಿ ಅಂದ್ಬಿಟ್ಟು ನಾನೇ ನಡೆಸ್ತಾ ಇದ್ದೀನಿ. ಹೋಗಿದ್ದ ಕಡೆ ಎಲ್ಲ ಎತ್ಕೊಂಡು ಓಡಾಡೋಕ್ಕಾಗಲ್ಲ, ಮತ್ತು ನನಗೂ ಕೈ ನೋವು ಬಂದರೆ ಶಾರುನ್ ಎತ್ಕೊಳ್ಳೋಕ್ಕಾಗಲ್ಲ ಅಂತ. ಆಲ್ಮೋಸ್ಟ್ ಇವತ್ತು ಎಲ್ಲರೂ ಬಂದು ಮಾಡ್ಕೊಂಡು ಹೋಗಿದ್ರು, ಅದಕ್ಕಾಗಿ ಬೈತಾಯಿದ್ರು. ಯಾವಾಗಲೂ ನಾವೇ ಫಸ್ಟು ಅಥವಾ ಸೆಕೆಂಡ್ ಇರ್ತಾಯಿದ್ವಿ, ಇವತ್ತು ನೋಡು ನಮ್ಮ ನಾವೇ ಲೇಟ್ ಆಗಿದ್ದೀವಿ ಅಂತ. ಆಗಿದ್ದಾಯಿತು ಬಿಡು ಅಂದ್ಕೊಂಡು ಸುಮ್ಮನೆ ನಂದೇ ತಪ್ಪು ಅಂದ್ಬಿಟ್ಟು ನನ್ನ ಪಾಡಿಗೆ ನಾನಿದ್ದೆ.
ಓಯ್
ಇಲ್ಲಿ ಬಂದು ಸೊಸೆಗಳೆಲ್ಲ ಪೂಜೆ ಮಾಡೋ ಹಾಗಿಲ್ಲ ಅಂತಂತಾರೆ. ಮನೆ ಹೆಣ್ಮಕ್ಳು ಅಥವಾ ಮನೇಲಿ ಗಂಡು ಮಕ್ಳು ಯಾರು ಇರ್ತಾರೋ ಅವರು ಮತ್ತು ಮೊಮ್ಮಕ್ಕಳು. ಹಾಗಾಗಿ ಹಸ್ಬೆಂಡೇ ಪೂಜೆ ಎಲ್ಲ ಮಾಡೋದಿಲ್ಲಿ. ದೇವಸ್ಥಾನಕ್ಕೆ ಮಾತ್ರ ನಾನು ಪೂಜೆ ಕೊಡ್ತೀನಿ ಅಷ್ಟೇ.
ಶಾವ್ ಶಾವ್ ಶಾರ್,
ಶಾರು ನೋಡಿ ಎಷ್ಟು ಕ್ಯೂಟಾಗಿ ನಿಂತ್ಕೊಂಡಿದ್ದಾಳೆ ಕೈ ದೇವ್ರ ಕೈ ಮುಕ್ಕೊಂಡು.
ಅಲ್ಲಿ ನೋಡು, ತಂಗಿ ಕೈ ಮುಕ್ಕೊಂಡು ಹೆಂಗ್ ನಿಂತವಳೆ.
ಪುನರ್ವಿ ಅಂತೂ ಲಾಸ್ಟ್ ಟೈಮ್ ಬಂದಾಗ ಇನ್ನೂ ಚಿಕ್ಕ ಹುಡುಗಿ ಇದ್ಲು, ಇವಾಗ ಸ್ವಲ್ಪ ಏನಿದೆಲ್ಲ ಚೆನ್ನಾಗೈತಲ್ಲ ಅಂತಂದ್ಬಿಟ್ಟು ಗ್ರೀನರಿ ಎಲ್ಲ ನೋಡ್ಕೊಂಡು ಅವಳು ಎಂಜಾಯ್ ಮಾಡ್ತಾಯಿದ್ಲು. ಇಲ್ಲಿ ಬೇಗ ನಾಗರ್ ಮುಗಿಸ್ಕೊಂಡು ದೇವಸ್ಥಾನಕ್ಕೆ ಬಂದ್ವಿ. ದೇವಸ್ಥಾನದಲ್ಲಿ ಬಂದು ಪೂಜೆ ಎಲ್ಲ ಕೊಟ್ಟು ಮಹಾಮಂಗಳಾರತಿ ತೊಗೊಂಡು ಹೊರಡೋಣ ಅಂತ. ಇಲ್ಲೂ ಪೂಜೆ ಆಯಿತು. ಮಹಾಮಂಗಳಾರತಿ ಎಲ್ಲ ಮುಗಿಸ್ಕೊಂಡು ದೇವ್ರು ಸ್ವಲ್ಪ ದೇವ್ರ ಹತ್ರ ಏನೇನು ಬೇಡ್ಕೋಬೇಕೆಲ್ಲ ಬೇಡ್ಕೊಂಡು ದೇವ್ರನ್ನ ಒಂದು ಸ್ವಲ್ಪ ಹತ್ರದಿಂದ ಶೂಟ್ ಮಾಡ್ಕೊಳ್ಳೋಣ ಅಂತ ಶೂಟ್ ಮಾಡ್ಕೋತಾ ಇದ್ದೀನಿ. ಅಲಂಕಾರ ಅಂತೂ ಸಖತ್ತಾಗಿ ಮಾಡಿದರು. ಮತ್ತು ದೇವಸ್ಥಾನ ಎಲ್ಲ ಏನೋ ಆಲ್ಟ್ರೇಷನ್ ಮಾಡಿಸ್ತಿದ್ರು, ಹಂಗಾಗಿ ಕಲ್ಲೆಲ್ಲ ಕಿತ್ತಾಕಿದ್ರು. ನಾವು ಹೋಗೋಷ್ಟರಲ್ಲಿ ಒಂದು ರೌಂಡ್ ಏನು ಪ್ರಸಾದ ಖಾಲಿಯಾಗಿತ್ತು. ಹಾಗಾಗಿ ನಾವು ನಮ್ಮ ಮನೆಯವರು ಇವರೆಲ್ಲರೂ ನಮ್ಮವರೇ ಎಲ್ಲರೂ ಅವಲಕ್ಕಿ ತೊಗೊಂಬಂದಿದ್ವಿ. ಹಾಗಾಗಿ ಎಲ್ಲರೂ ಪ ಪೂಜೆ ಸಾಮಾನಲ್ಲೂ ಬಾಳೆಹಣ್ಣು ಇದ್ದೇ ಇರುತ್ತೆ, ಹಾಗಾಗಿ ಎಲ್ಲರೂ ಪ್ರಸಾದ ಮಾಡ್ತಾಯಿದ್ರು.
ಚಾವ್ ಚಾವ್.
ಅಮ್ಮ ಪ್ರಸಾದ ತಿನ್ಕೊಂಡು ಹೊರಟ್ವಿ. ಮತ್ತು ಮನೆ ಕಡೆ ತಂಗಿ ಬರೋರಿದ್ರು, ಹಾಗಾಗಿ ಹೋಗ್ಬಿಡೋಣ ಬೇಗ ಅಂದ್ಬಿಟ್ಟು. ಮಗಳಿಗಂತೂ ಸ್ಕೂಲ್ಗೆ ಹೋಗಿ ಹೋಗಿ ಬೇಜಾರಾಗಿತ್ತಲ್ಲ, ಹಾಗಾಗಿ ಇವತ್ತು ಅವಳನ್ನ ಆರಾಮಾಗಿ ಅವಳಿಗೇನು ತೊಂದರೆ ಕೊಡದೆ ಆಟ ಆಡ್ಕೊಂಡಿರಲಿ ಅಂತ ಸನ್ ರೂಫ್ ಓಪನ್ ಮಾಡಿಬಿಟ್ಟು ಅವಳು ಎಂಜಾಯ್ ಮಾಡಲಿ ಅಂತ ಅಲ್ಲಿ ನಿಲ್ಲಿಸಿದೆ. ಅವಳಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಾಯಿದ್ಲು. ಮಕ್ಕಳ ಖುಷಿಗಿಂತ ಇನ್ನೇನು ನಮಗೆ ಇದಲ್ವ, ಅವ್ರನ್ನ ಖುಷಿ ನೋಡಿದ್ರೇ ನಮಗೂ ಖುಷಿ ಆಗ್ಬಿಡುತ್ತೆ. ಇವಾಗ ಶಾರು ನೋಡ್ತಾ ಇದ್ಲು, ಮಮ್ಮಿ ನಾನು ನಾನು ಅಂತ ಅವ್ರ ಅಕ್ಕ ಎಕ್ಕಿರೋದು ಸೂಪರಾಗೈತೆ ಅಂತ ಅವಳು ಹೇಳ್ತಾ ಇದ್ಲು.
ನೋಡು, ಸೂಪರ್. ಶಾರು ಶಾರು ಶರ್ಮ ನೋಡು,
ಸೂಪರ್ ಅಮ್ಮ, ಸೂಪರ್.
ಕೈ ಬಿಡು ಇದು. ನೀನ್ ನೋಡಕ್ಕಾಗಲ್ಲ.
ರಜಾಕ್ಬಿಟ್ಟು ಬಾ ನವಿ ಅಂತ ಹೇಳು.
ಅಮ್ಮ ಚಿನಿ ಪುನು ಮಾಸ್ಕ್ ಮಾಸ್ಕ್.
ಇಬ್ಬರಿಗೂ ಬರ ಬಾ ಅಂತ ಹೇಳ್ಬಿಡು. ನೀನು ಹೇಳು, ನಾನು ಹೇಳ್ದೆ ಅಂತ ಹೇಳು ಲೌಡ್ ಸ್ಪೀಕರ್.
ಇಬ್ಬರೇ ಇರೋದ್ರಿಂದ ನನ್ನ ತಂಗಿರಿಗೆ ಫೋನ್ ಮಾಡಿ ಕರಿ ಅಂತ ಹೇಳ್ತಾಯಿದ್ರು. ನಾನು ನಾನೇ ಯಾವಾಗಲೂ ಕರೆದ್ರೆ ಇದಾಗುತ್ತೆ, ನೀನು ಕರಿ ಅಂದಿದ್ದಕ್ಕೆ ಆಯಿತು ಫೋನ್ ಮಾಡಿ ಸ್ಪೀಕರ್ ಹಾಕು ನಾನೇ ಕರಿತೀನಿ ಅಂದ್ಬಿಟ್ಟು ಹೇಳ್ತಾಯಿದ್ರು. ಅವ್ರಿಗೂ ಒಂಥರ ನಾನು ಕರೆಯೋದಕ್ಕೆ ಅವ್ರು ಕರೆಯೋದಕ್ಕೆ ಸ್ವಲ್ಪ ಡಿಫ್ರೆನ್ಸ್ ಇರುತ್ತೆ. ಹಾಗಾಗಿ ಬೇಗ ಹೊರಡೋಣ ಅಂದ್ಬಿಟ್ಟು ನಾವು ಈ ಕಡೆಯಿಂದ ದೇವಸ್ಥಾನ ಬಿಟ್ವಿ, ಆ ಕಡೆಯಿಂದ ಅವ್ರ ಮನೆ ಬಿಟ್ಟರು. ಬಂದಮೇಲೆ ಡ್ರೆಸ್ಸೆಲ್ಲ ಚೇಂಜ್ ಮಾಡಿಬಿಟ್ಟು ಮನೇಲಿ ಕೆಲಸ ಮುಂದುವರಿಸ್ಬೇಕು. ಹಾಗಾಗಿ ಹೊಸ ಬಟ್ಟೆಲ್ಲ ಕೆಲಸ ಮಾಡೋಕ್ಕಾಗಲ್ಲ. ಅವ್ರು ಬರೋ ಅಷ್ಟರಲ್ಲಿ ಸಂಜೆ ಪೂಜೆಗೆಲ್ಲ ರೆಡಿ ಮಾಡ್ಕೋಬೇಕು. ನೋಡ್ಬೋದು ಆರು ಕಾಲಾಗಿತ್ತು ಟೈಮು, ಆರು ಗಂಟೆ, ಇದು ಒಂದು ಕಾಲು ಗಂಟೆ ಫಾಸ್ಟು. ಹಾಗಾಗಿ ಮುಂದಕ್ಕೆ ಹೋಗಿ ತೋ ತೋರಿಸ್ತಾ ಇದೆ ಅಷ್ಟೇ. ಈ ಕಡೆ ಪೂಜೆಗೆಲ್ಲ ರೆಡಿ ಮಾಡಿಟ್ಟಿದ್ದೀನಿ. ನಾವು ಇವತ್ತು ಸಂಜೆ ಎಡೆ ದೇವ್ರಿಗೆ ಎಡೆ ಹಾಕೋದಕ್ಕೆ ಹಳಸಿನಕಾಯಿ ಬೇಕಾಗಿತ್ತು. ಇದು ನೋಡಿದ್ರೆ ಹಣ್ಣೇ ಆಗಿರಲಿಲ್ಲ.
ನೀನ ಎಲ್ಲೋದ್ರು ಫೋಟೋ ಹಿಡಿಯೋದು ಒಂದು ನಿಂತ್ಬಿಡ್ತಾರೆ.
ತಂಗೀರೆಲ್ಲ ಬಂದಿದ್ದರು, ಹಂಗಾಗಿ ನನಗೆ ಈ ವರ್ಷ ಸ್ವಲ್ಪ ಕೆಲಸ ಕಮ್ಮಿ ಆಯಿತು ಅಂತ ಅನಿಸುತ್ತೆ. ಬೆಳಗ್ಗೆ ಎದ್ದು ಅವ್ರು ಇದ್ದಿದ್ದಕ್ಕೆ ನಂಗೆ ಫುಲ್ಲು ಆರಾಮ ಅನಿಸ್ತು. ಇವತ್ತು ವರ್ಷ ವರ್ಷ ನಾವು ಉಪವಾಸ ಇರ್ತಾಯಿದ್ವಿ, ನಾನು ಹಸ್ಬೆಂಡ್ ಇಬ್ಬರು. ಇವ ಈ ವರ್ಷ ಹಸ್ಬೆಂಡ್ ಒಬ್ಬರೇ ಇರೋದು, ಹಾಗಾಗಿ ಅವ್ರಿಗೆ ದೇವ್ರಿಗೆ ಇಬ್ರಿಗೂ ಎರಡೆಡೆ ಹಾಕಿದ್ದೀವಿ ಅಷ್ಟೇ. ಇನ್ನು ಅವ್ರು ಹೆಂಗೂ ಊಟ ತಿನ್ನಲ್ಲ ಅಂದ್ಬಿಟ್ಟು ಅವ್ರಿಗೆ ತಟ್ಟೆಲಿ ಏನು ಇಟ್ಟಿರ್ತೀನೋ ಅಷ್ಟೇ, ಅಂದರೆ ಅಕ್ಕಿ ಉಂಡೆ, ರವೆ ಉಂಡೆ ಈ ಥರದ್ದು ಅದನ್ನೆಲ್ಲ ಮಾಡಿದ್ದು ಪ್ರಿಪ್ರೇಷನ್ಸ್ ವ್ಲಾಗ್ನು ತೋರಿಸ್ತೀನಿ ನಾನು ನಿಮಗೆ, ಎಷ್ಟು ಚೆನ್ನಾಗಿ ಮಾಡಿಕೊಟ್ರು ಹಸ್ಬೆಂಡ್ ಅಂತ.
ಆ ಸ್ಕೂಟಿನ ಯಾರು ನಾನು ಮೂರು ಮೂರು ಬೆಂಕಿ ಕೆಟ್ಟೋಗ್ತದೆ.
ತಂಬಿಟ್ಟುಂಡೆ ಮಾಡ್ಕೊಳ್ಳೋದೆಲ್ಲ ನಾನು ಸ್ವಲ್ಪ ವೀಡಿಯೋ ಮಾಡಿ ಇಟ್ಕೊಂಡಿದ್ದೆ, ಮತ್ತೆ ಮಾಡೋಕ್ಕೋದ್ರೆ ಜಾಸ್ತಿ ಲೆಂತ್ ಆಗುತ್ತೆ ಅಂತ. ಈ ಕಡೆ ಬೆಲ್ಲ ಕರ್ಗಕ್ಕೆ ಇಟ್ಟಿದ್ದೀನಿ ತಂಬಿಟ್ಟುಂಡೆ ಮಾಡೋಕ್ಕೆ. ಶಾರು ಆಲ್ರೆಡಿ ಏನು ಗ್ಯಾಸ್ ಕೆಳಗಡೆ ಇಟ್ಬಿಟ್ಟು ಏನೋ ಮಾಡ್ತಾವಳಲ್ಲ ನಮ್ಮ ಮಮ್ಮಿ ಅಂತ ಇಲ್ಲೇ ನೋಡ್ಕೊಂಡು ಓಡಾಡ್ತಾಯಿದ್ಲು. ಇಲ್ಲಿ ತಂಬಿಟ್ಟುಂಟೆಗೆ ಏನೇನು ಬೇಕೋ ಅದೆಲ್ಲ ಮಿಕ್ಸ್ಚರ್ ರೆಡಿ ಮಾಡಿ ಈ ಕಡೆ ಮಿಕ್ಸ್ ಮಾಡಿ ಇಟ್ಟಿದ್ದೀನಿ. ಈ ಕಡೆ ಬೆಲ್ಲದ ಪಾಕ ರೆಡಿ ಆಗಿದ ತಕ್ಷಣವೇ ಅದನ್ನು ಉಂಟೆ ಕಟ್ಕೊಟ್ಬಿಡ್ತಾನೆ ಹಸ್ಬೆಂಡು. ಇದೊಂದಕ್ಕಂತೂ ಎಷ್ಟು ಲಕ್ಕಿ ಮಾಡಿದ್ದೀನಿ ಅಂದರೆ, ನಾನು ಒಂದು ಉಂಟೆ ನನ್ನ ಕೈಯಲ್ಲಿ ಕಟ್ಟಿಸಿಲ್ಲ, ನಾನು ಕಟ್ಟಿಲ್ಲ, ಅವರು ನಂಗೆ ಕಟ್ಟು ಅಂತಲೂ ಹೇಳಿಲ್ಲ. ಫುಲ್ ಉಂಡೆ ಅವರೇ ಕಟ್ಟಿದ್ರು. ಹಾಗಾಗಿ ಅವ್ರಿಗೇನು ಹೆಲ್ಪ್ ಬೇಕೋ ಅದು ನಾನು ಮಾಡ್ತಾಯಿದ್ದೆ, ಅವರು ಬೇಗ ಬೇಗನೆ ಮಾಡ್ತಾಯಿದ್ರು. ಶಾರು ಪುನರ್ವಿ ಅಂತೂ ಫುಲ್ಲು ಗಲಾಟೆ ಮಾಡ್ತಾಯಿದ್ರು. ಶಾರ್ವರಿ ಅಂತೂ ನಾನು ನಾನು ಒಳಗಡೆ ಬರಬೇಕು, ನಾನು ಒಳಗಡೆ ಬರಬೇಕು ಅಂತ. ಹಸ್ಬೆಂಡಿಗೆ ಫುಲ್ಲು ಕಾಲು ಪೇಯ್ನ್ ತುಂಬಾ ಇತ್ತು, ಹಾಗಾಗಿ ನಾನು ಅವ್ರಿಗೇನು ಜಾಸ್ತಿ ಇದು ಮಾಡೋಕ್ಕೋಗಿಲ್ಲ. ಪಾಪ ಅವ್ರಿಗೆ ಕುತ್ಕೊಳ್ಳೋಕ್ಕಾಗಿಲ್ಲ ಅಂದ್ರೂ ನನಗೋಸ್ಕರ ಹೆಲ್ಪ್ ಮಾಡಿಕೊಟ್ರು. Thank you so much hubby, love you. ಈ ಕಡೆ ನೋಡ್ಬೋದು ಶಾರು ನೋಡಿ ಹೆಂಗೆ ಅಳ್ತಾ ಇದ್ದಾಳಂತ.
ಅಮ್ಮ ಆಯ್ತು ಇರು ಬಂಗಾರು.
ಹಾಂ ಹಾಂ, ಹವಾ ಕೊಡಮ್ಮ ಒಂದು, ಹವಾ ಕೊಡ, ಹವಾ ಕೊಡು. ಹ್ಞೂ, ಇಲ್ಲ ಅದ್ಲು. ಹವಾ ಕೊಡ,
ಓ ಕಣ್ಣಾಗ ನೀರ್ ಬಂದ್ಬಿಟ್ವು, ಉಪ್ಪು ಪಾತೈತೆ.
ಹವಾ ಕೊಡು.
ಅಲ್ಲೇ ಇರಮ್ಮ.
ಅಣ್ಣ ಪ್ಯಾಕೆಟ್ ಕೊಡು.
ಯಾವ್ದು?
ಅಕ್ಕಿ ಉಂಡೆ ಎಲ್ಲ ಅವ್ರು ಕಲಸೋ ಅಷ್ಟರಲ್ಲಿ ನಾನು ರವೆ ಹುರ್ಕೊಟ್ಬಿಟ್ರೆ ಬೇಗ ಬೇಗ ರವೆ ಉಂಡೆನೂ ಕಟ್ಬಿಡ್ತಾರೆ ಅಂದ್ಬಿಟ್ಟು ಈ ಕಡೆ ಡ್ರೈ ಫ್ರೂಟ್ಸ್ ಎಲ್ಲ ತುಪ್ಪ ಹಾಕಿ ಡ್ರೈ ರೋಸ್ಟ್ ಮಾಡ್ತಾಯಿದ್ದೆ. ಇದಾಗಿದ ತಕ್ಷಣವೇ ಸಣ್ಣ ಲೋ ಫ್ಲೇಮಲ್ಲಿ ಇಟ್ಕೊಂಡು ಗೋಡಂಬಿ ಮತ್ತು ಬಾದಾಮಿ, ಇಷ್ಟಪಡೋರು ದ್ರಾಕ್ಷಿ ಎಲ್ಲ ಹಾಕ್ಕೋತಾರೆ. ನನಗೆ ನಮ್ಮ ಮನೇಲಿ ನಾವು ಯಾರೂ ತಿನ್ನಲ್ಲ ದ್ರಾಕ್ಷಿ, ಹಾಗಾಗಿ ಪಿಸ್ತಾ ಒಂದು ಸ್ವಲ್ಪ ಹಾಕಿದ್ದೀನಿ ಅಷ್ಟೇ. ಅದಕ್ಕೆ ಒಂದು ಕೆ ಜಿ ರವೆಗೆ ಆಗೋಷ್ಟು ಮಾತ್ರನೇ ಮಾಡ್ತಾಯಿರೋದು. ಆ ರವೆ ಹಾಕಿದ್ಮೇಲೆ ಫುಲ್ಲು ಸಣ್ಣುರಿ ಇಟ್ಕೊಂಡೆ ಚೆನ್ನಾಗಿ, ಅದೇನೋ ನಮ್ಮ ಕಡೆ ಕೆಂಪಾಳ ಉರಿಬೇಕು ಅಂತಂತಾರೆ, ತುಪ್ಪ ಎಲ್ಲ ಹೋಗಿ ಅದು ಉಡುಡಿಯಾಗಿ ಸ್ಮೆಲ್ ಒಂಥರ ಚೆನ್ನಾಗಿ ಬರುತ್ತೆ, ಆ ಟೈಮಲ್ಲಿ ಆಗಿದೆ ಅಂತ ಅರ್ಥ. ಬಟ್ ಕೈಯಂತೂ ಸಿಕ್ಕಾಪಟ್ಟೆ ಪೇಯ್ನ್ ಬರುತ್ತೆ ಇದನ್ನು ಚಿಕ್ಕ ಉರಿಯಲ್ಲಿ ಉರಿತಾ ಇದ್ರೆ.
ವರ್ಷಕ್ಕೊಂದು ಸತಿ ಮಾಡೋದು, ಹಾಗಾಗಿ ಏನು ಬೇಜಾರಿಲ್ಲ.
ಹಾಯ್ ಚಾರು.
ಶಾರುಖ್ ಟೈಮ್ ಆಗಿತ್ತು ನಿದ್ದೆ ಮಾಡೋಕ್ಕೆ, ಹಾಗಾಗಿ ಅವಳಿಗೆ ನನ್ನ ಮೇಲೆ ಫುಲ್ಲು ಕೋಪ ಬರ್ತಾಯಿತ್ತು. ಬಾ ಹೋಗೋಣ ಬಾ ಹೋಗೋಣ ಅಂತ ಹೇಳ್ತಾನೆ ಇದ್ಲು, ಕರಿತಾ ಇದ್ಲು. ಮಕ್ಕಳದೆಲ್ಲ ಊಟ ಆಗಿತ್ತು, ನಂದು ಊಟ ಆಗಿತ್ತು, ಹಸ್ಬೆಂಡ್ ಇನ್ನೂ ಊಟ ಆಗಿರಲಿಲ್ಲ. ಅದಕ್ಕೆ ಬೇಗ ಬೇಗ ಇದು ಮಾಡಿಬಿಟ್ಟು ಅಕ್ಕಿ ಉಂಡೆ ಆಯಿತು, ಇವಾಗ ರವೆ ಉಂಡೆ ಕಲಿಸ್ಕೊಡ್ತೀನಿ ಬೇಗ ಇದು ಮಾಡು ಅಂತ. ಹಾಗಾಗಿ ಇವಾಗ ರವೆ ಉಂಡೆಗೆ ಏನೇನು ಬೇಕೋ ಅದೆಲ್ಲ ಮಿಕ್ಸ್ಚರ್ ರೆಡಿ ಮಾಡಿ ಈ ಕಡೆ ಮಿಕ್ಸ್ ಮಾಡ್ತಾಯಿದ್ದೀನಿ. ನಮ್ಮ ಪುನರ್ವಿ ಏನೋ ಮಾಡ್ತವ್ರೆ ಅಂದ್ಬಿಟ್ಟು ಅವಳು ನಿದ್ದೆ ಮಾಡಿರಲಿಲ್ಲ ಇನ್ನೂ. ಈ ಕಡೆ ಹಸ್ಬೆಂಡ್ ಬಂದಿದ ತಕ್ಷಣವೇ ಹಾಲು ಕಾಯೋಕೆ ಇಟ್ಟಿದ್ದೆ.
ಕಟ್ಟೋದು ಹೆಂಗ?
ಇದೆಲ್ಲ ರೆಡಿ ಮಾಡಿ ಅವ್ರ ಕೈಗೆ ಕೊಟ್ಟಿದ ತಕ್ಷಣ ಅವ್ರು ಉಂಡೆ ಕಟ್ತಾರೆ ಅಂತ.
ಏ ಸಾಕು.
ಒಂದು ಕೆ ಜಿ ರವೆಗೆ ಒಂದು ಕೆ ಜಿ ಮೆಜರ್ಮೆಂಟಲ್ಲೇ ನಾವು ಸಕ್ಕರೆ ಹಾಕೋದು.
ಬಿಡು ಕೊಡಿ. ಇಲ್ಲಿ ಕಟ್ಟಬೇಕು.
ಹಾಗಾಗಿ ಒಂದು ಕೆ ಜಿ ರವೆಗೆ ಒಂದು ಕೆ ಜಿಗಿಂತ ಒಂದು ನೂರು ಗ್ರಾಮ್ ಕಮ್ಮಿ ಅಂತ ಅನ್ಸುತ್ತೆ ಅಷ್ಟೇ.
ಏ, ಇದು ತಿನ್ಬಾರ್ದು.
ಕಮ್ಮಿ ಹಾಕ್ಬಿಟ್ಟು ರವೆ ಉಂಡೆಗೆ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ರವೆ ಉಂಡೆ ಕಟ್ತಾಯಿದ್ದಾರೆ. ನನ್ನ ಹಸ್ಬೆಂಡ್ಗಂತೂ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ರವೆ ಉಂಡೆ ಇಷ್ಟ. ಅವ್ರಿಗೆ ಅಷ್ಟು ತಂಬಿಟ್ಟು ಉಂಡೆ ಅಷ್ಟು ಇಷ್ಟ ಆಗಲ್ಲ, ರವೆ ಉಂಡೆ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಒಂದಿನ ಮುಂಚೆನೇ ಯಾಕೆ ಮಾಡ್ತಾಯಿರೋದು ಅಂದರೆ ನಾವು ಇದೇ ಕಾರಣಕ್ಕೇ ಮಕ್ಳ ಹತ್ರ ಆಗೋದೇ ಇಲ್ಲ ಮಾಡೋದಕ್ಕೆ ಅಂದ್ಬಿಟ್ಟು ಎಷ್ಟೇ ಕಷ್ಟ ಆಗಲಿ ಇವತ್ತು ಮಾಡಿಟ್ಬಿಟ್ರೆ ನಾಳೆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದು ಆರಾಮಾಗಿರ್ಬೋದು ಅನ್ನೋ ಒಂದು ರೀಸನಿಂದ ಇವತ್ತೇ ಮಾಡ್ತಾಯಿದ್ದೀನಿ. ಫಸ್ಟ್ನೇ ಉಂಡೆ ನಾನು ಇಸ್ಕೊಂಡೆ, ಬಟ್ ಅದನ್ನು ನಾನು ತಿಂದಿಲ್ಲ ಅಷ್ಟೇ. ದೇವ್ರಿಗೆ ಇಡೋದನ್ನು ಎಂಜಲ್ ಮಾಡಬಾರ್ದು ಅಂತ ಹೇಳ್ತಾರಲ್ಲ, ಹಾಗಾಗಿ ದೇವ್ರಿಗೆ ಸಪ್ರೇಟಾಗಿ ಎತ್ತಿಟ್ಟು ಆಮೇಲೇ ನಾವು ಅದನ್ನು ಟೇಸ್ಟ್ ಮಾಡೋದು. ರವೆ ಉಂಡೆ ಅಂತೂ ಚೆನ್ನಾಗಾಗಿತ್ತು, ತಂಬಿಟ್ಟು ಉಂಡೆನೂ ರೆಡಿ ಆಗಿತ್ತು, ಈ ಕಡೆ ರವೆ ಉಂಡೆನೂ ತರ ರೆಡಿ ಆಗಿತ್ತು. ಇದೆಲ್ಲ ಮುಗಿಯೋಷ್ಟ್ರಲ್ಲಿ ಹನ್ನೊಂದು ಗಂಟೆಗೆ ಇನ್ನು ಐದು ನಿಮಿಷ ಇತ್ತು. ಬಟ್ ಮಕ್ಳಿಗೆ ಫುಲ್ಲು ನಿದ್ದೆ ಬಂದ್ಬಿಟ್ಟಿತ್ತು, ಹಾಗಾಗಿ ಅದನ್ನು ಬೇಗ ಎತ್ತಿಡೋಣ ಅಂತ ಎತ್ತಿಡ್ತಾಯಿದ್ದೀನಿ.
ಚಾರುಮ ವಾ ಓನಮ್ಮ, ಜಜ್ಜಿ ಬತ್ತಾಯ್ತಾ?
ಶಾರು ನೋಡಿದ್ರೆ ತುಂಬ ಬೇಜಾರಾಗುತ್ತಪ್ಪ.
ಎತ್ಕೊಬೇಕಾ? ಪೋಚಣ ನೋಡಿ, ಪೋಚಸ್ಟನ್ ನೋಡಿ. ಹಾಂ ಮಮ್ಮಿ.
ಅದಾದಮೇಲೆ ಮತ್ತೆ ನೆಕ್ಸ್ಟ್ ಡೇ ವ್ಲಾಗ್ನೇ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಆಗಲೇ ತೋರಿಸ್ದಂಗೆ ಪೂಜೆ ಮಾಡೋದು. ಪೂಜೆ ಎಲ್ಲ ಮಾಡಿದಾದಮೇಲೆ ಒಂದು ಐದು ನಿಮಿಷ ಕೂತ್ಕೊಂಡು ದೇವ್ರ ಹತ್ರ ಪ್ರಾರ್ಥನೆ ಮಾಡಿ ದೇವ್ರಿಗೆ ಬಿಟ್ಟಿರೋ ಎಡೆನ ದೇವ್ರಿಗೆ ಕೊಟ್ಟು ಇವ್ರಿಗೆ ಮಾತ್ರ ಇಟ್ಟಿರೋ ಅಂಥದ್ದನ್ನು ಇವ್ರು ತೊಗೊಂಡು ಹಣ್ಣುಗಳು ತಂಬಿಟ್ಟುಂಟೆ ಎಲ್ಲ ಏನಿರುತ್ತೆ ಅದನ್ನು ಇಟ್ಟು ಅವರು ಊಟ ತಗೋತಾಯಿದ್ರು. ಅವ್ರು ಯಾಕಂದರೆ ಬೆಳಗ್ಗೆಯಿಂದ ಏನೂ ತಿಂದಿರಲಿಲ್ಲ, ಹಾಗಾಗಿ. ಇನ್ನು ಹಸ್ಬೆಂಡ್ ಅಂತೂ ಏನೂ ತಿನ್ನೋಂಗಿಲ್ಲ, ಅವ್ರಿಗೆ ಪಲಾವು ಟೊಮೆಟೊ ಬಾತ್ ಅಂದರೆ ಅಷ್ಟಕ್ಕಷ್ಟೇ, ರೈಸ್ ಐಟಮ್ಸ್ ಅಷ್ಟು ಇಷ್ಟ ಆಗಲ್ಲ ಅವ್ರಿಗೆ. ಹಾಗಾಗಿ ಇವತ್ತು ಹೆಂಗಿದ್ರು ಅವ್ರು ಊಟ ಮಾಡಲ್ಲ ಅಂದ್ಬಿಟ್ಟು ನನ್ನ ತಂಗೀರು ಬಂದಿದ್ರಲ್ಲ, ಸ್ವಲ್ಪ ಖಾರ ಮುಂದೆ ಇಟ್ಟು ಟೊಮೆಟೊ ಬಾತ್ ಮಾಡೋಣ ಅಂತ. ಚಿಕ್ಕ ತಂಗಿ ಪಲಾವ್ ಬೇಕು ಅಂತ ಇದ್ಲು. ನನಗೆ ಸಿಕ್ಕಾಪಟ್ಟೆ ಅಂದರೆ ಟೊಮೆಟೊ ಬಾತು ಪಲಾವೇ ಜಾಸ್ತಿ ಇಷ್ಟ ಆಗೋದು. ಹಾಗಾಗಿ ಫ್ರೆಶ್ಶಾಗಿ ಟೊಮೆಟೊ ಎಲ್ಲ ಕಿತ್ಕೊಬಂದು ಮಸಾಲೆ ಎಲ್ಲ ಕ್ಲೀನಾಗಿ ಏನಂತಾರೆ ಫ್ರೆಶ್ಶಾಗಿ ಮಸಾಲೆ ರುಬ್ಬಿ, ನಂಗೆ ಈಗಲೂ ನೋಡ್ತಾ ಇದ್ದರೆ ಬಾಯಲ್ಲಿ ನೀರು ಬರ್ತಾಯಿದೆ. ಅಷ್ಟು ಚೆನ್ನಾಗಿ ಅಂದರೆ ಅಷ್ಟು ಚೆನ್ನಾಗಾಗಿತ್ತು. ಬಟ್ ಎಲೆಯಲ್ಲಿ ತಿನ್ನೋದಕ್ಕೆ ಒಂಥರ ಅನಿಸುತ್ತೆ. ಹಾಗಾಗಿ ಎಲೆಗೆ ಸರ್ವ್ ಮಾಡಿಕೊಂಡು ಎಲ್ಲರೂ ಒಟ್ಟಿಗೆ ಕುತ್ಕೊಂಡು ಎಷ್ಟು ದಿವಸ ಆಗಿತ್ತು ಊಟ ಮಾಡಿ. ಹಾಗಾಗಿ ಟೊಮೆಟೊ ಬಾತ್ ಮಾಡಿಕೊಂಡು ಮೂವರ್ಗೂ ಫೇವ್ರೇಟ್ ಅಂದರೆ ಫೇವ್ರೇಟ್ ನಮ್ಮ ಮೂವರ್ಗೂ. ಹಾಗಾಗಿ ಟೊಮೆಟೊ ಬಾತ್ ನಮ್ಗೆ ಯಾವ ಥರ ಬೇಕೋ ಆ ಥರ ಮಾಡಿಕೊಂಡು ಮೂವರು ಬ್ಯಾಟಿಂಗ್ ಮಾಡ್ತಾಯಿದ್ದೀವಿ ಇಲ್ಲಿ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಈ ವ್ಲಾಗ್ನ ನಾನು ಕಂಟಿನ್ಯೂ ಮಾಡಬೇಕು ಅಂದರೆ ನನ್ನ ತಂಗಿರ ಜೊತೆ ಮಾತಾಡೋಕ್ಕೆ, ಹರಟೆ ಹೊಡೆಯೋದಕ್ಕೆ ನಂಗೆ ಟೈಮ್ ಸಾಲಲ್ಲ. ಹಾಗಾಗಿ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಮೀಟ್ ಆಗ್ತೀನಿ. ಹೊರಗಡೆ ಮಳೆ ಬರ್ತಾ ಇದ್ದಕ್ಕೂ ಈ ಕಡೆ ಫೇವ್ರೇಟ್ ಟೊಮೆಟೊ ಬಾತ್ ತಿನ್ನೋದಕ್ಕೂ ಅಟ್ಮಾಸ್ಫಿಯರ್ ಅಂತೂ ಸಕ್ಕತ್ತಾಗಿತ್ತು ಅಂತಲೇ ಹೇಳ್ಬೋದು. ಓಕೆ, ಟಾಟಾ, ಬೈ ಬಾಯ್. ಇವತ್ತು thank you for watching.